ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha's Plants and Flowers YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅಲೋವೆರಾ ಬಗ್ಗೆ ಕೆಲವೊಂದು ಟಿಪ್ಸನ್ನು ಕೊಡ್ತಾ ಇದ್ದೀನಿ, ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದನ್ನು. ಸೊ ಬನ್ನಿ. ಅಲೋವೆರಾ ಒಂದು best and easy growing low maintenance plant ಆಗಿರೋದ್ರಿಂದ ಅಲೋವೆರಾ ಇದನ್ನು ಕನ್ನಡದಲ್ಲಿ ಲೋಳೆಸರ, ಹಿಂದಿಯಲ್ಲಿ ಘೃತ್ ಕುಮಾರಿ ಹಾಗೂ ಇಂಗ್ಲೀಷ್ನಲ್ಲಿ ಅಲೋವೆರಾ ಅಂತ ಕೂಡ ಕರೀತಾರೆ. ಇದು ನಮ್ಮ ಪ್ರತಿಯೊಬ್ಬ ಗಾರ್ಡನರ್ ಹತ್ರ ಇರಲೇಬೇಕಾದಂಥ ಒಂದು ಪ್ಲಾಂಟ್. ಯಾಕಂತಂದರೆ ಇದು ಒಂದು ಒಳ್ಳೆಯ ಏರ್ ಪ್ಯೂರಿಫೈಯರ್ ಹಾಗೂ ಪರ್ಮನೆಂಟ್ ಪ್ಲಾಂಟ್ ಆಗಿರೋದ್ರ ಜೊತೆಗೆ ಒಂದು ಬೆಸ್ಟ್ ಫರ್ಟಿಲೈಸರ್ ಗುಣಗಳನ್ನು ಹೊಂದಿರುವಂಥ ಪ್ಲಾಂಟ್ ಕೂಡ ಹೌದು. ಇದರ ಜೆಲ್ಲನ್ನು ಅಥವಾ ಎಲೆಯನ್ನು ಮಿಕ್ಸಿ ಮಾಡಿ ನಾವು ಲಿಕ್ವಿಡ್ ಥರ ಪ್ಲಾಂಟ್ಗಳಲ್ಲಿ ಯೂಸ್ ಮಾಡ್ಬೋದು. ಜೊತೆಗೆ ಇದು ಒಂದು ಒಳ್ಳೆಯ ಮೆಡಿಸಿನಲ್ ಪ್ಲಾಂಟ್ ಕೂಡ ಹೌದು ಹಾಗೂ ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ಗಳಲ್ಲೂ ಕೂಡ ಇದರ ಉಪಯೋಗ ತುಂಬಾ ಇದೆ. ಆದರೆ ನಾನಿವತ್ತು ನಿಮಗೆ ಇದನ್ನು ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದನ್ನು ಡೀಟೇಲಾಗಿ ಹೇಳ್ತಾ ಇದ್ದೀನಿ. So don't skip the video. Aloe vera ಇದೊಂದು succulent veriety plant ಆಗಿರೋದ್ರಿಂದ ಇದನ್ನು ನಾವು ಕಡಿಮೆ ನೀರು ಬಳಸೋ ಮೂಲಕ ಹೆಲ್ದಿಯಾಗಿ ಗ್ರೋ ಮಾಡ್ಕೊಳ್ಬೋದು. ಸಕ್ಯುಲೆಂಟ್ ಅಂತಂದರೆ ಇದರ ಎಲೆಗಳಲ್ಲಿ ನೀರಿನ ಅಂಶ ಹೆಚ್ಚಾಗಿರೋದ್ರಿಂದ, ಜೊತೆಗೆ ಇದಕ್ಕೆ ನೀರು ಕೂಡ ಹೆಚ್ಚಾಗಿ ಬಳಸದೆ ನಾವು ಬೆಳೆಸೋದ್ರಿಂದ ಇದನ್ನು succulent veriety ಅಂತ ಕೂಡ ಕರೀತಾರೆ. ಅಷ್ಟೇ ಅಲ್ಲ, ಇದಕ್ಕೆ ನಾವು ಮೇಲಿನ ಮೇಲೆ ಫರ್ಟಿಲೈಸರ್ ಮಾಡಬೇಕು ಅನ್ನೋ ಟೆನ್ಷನ್ ಕೂಡ ಇಲ್ಲ. ಒಂದು ಸಲ ತಿಂಗಳಿಗೆ ಒಂದು ಸಲ ಅಥವಾ 2 ತಿಂಗಳಿಗೆ ಒಂದು ಸರ್ತಿ ನಾವು 2ರಿಂದ 3 ಮುಟ್ಟಿಗೆಯಷ್ಟು ವರ್ಮಿ ಕಂಪೋಸ್ಟ್ ಹಾಕಿದರೂ ಸಾಕು, ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಜೊತೆಗೆ ಇದಕ್ಕೆ ನೀರು ಜಾಸ್ತಿ ಹಾಕೋ ಹಾಗಿಲ್ಲ. ಸಾಯಿಲ್ ಕಂಪ್ಲೀಟ್ ಡ್ರೈ ಆದ ನಂತರ 1ರಿಂದ 2 ಇಂಚಿನಷ್ಟು ಮಣ್ಣು ಸಂಪೂರ್ಣವಾಗಿ ಒಣಗಿದೆ ಅಂತ ಕನ್ಫರ್ಮ್ ಆದ ನಂತರ ನಾವು ಇದಕ್ಕೆ ಚೆನ್ನಾಗಿ watering ಮಾಡಿದರೆ ಸಾಕು, ಇದು ಚೆನ್ನಾಗಿ ಬೆಳೆಯುತ್ತೆ. ಮತ್ತೊಂದು, ಇದಕ್ಕೆ ತುಂಬ ಡೀಪ್ ಆಗಿರೋ ಪಾಟ್ ಏನು ಬೇಕಾಗಿಲ್ಲ. ಜಸ್ಟ್ 6ರಿಂದ 7-8 ಇಂಚಿನಷ್ಟು ಪಾಟ್ ಆದರೂ ಸಫಿಸಿಯೆಂಟ್ ಆಗಿರುತ್ತೆ. ಅಷ್ಟು ಜೊತೆಗೆ ನೀವು ಒಂದು ಟಬ್ನಲ್ಲಿ ಬೆಳೆದ್ರೂ ಕೂಡ ಇದಕ್ಕೆ ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಆದರೆ ಡೀಪ್ ಅಲ್ಲದೆ ಹೋದರೂ ಅಗಲವಾಗಿರೋದನ್ನು ನೀವು ಚೂಸ್ ಮಾಡಿದರೆ ಬೆಸ್ಟ್. ಯಾಕಂತಂದರೆ ಇದು ತುಂಬ ಚಿಕ್ಕ ಚಿಕ್ಕ ಪಪ್ಸ್ ಅಥವಾ ರನ್ನರ್ಸ್ ಅಥವಾ ಬೇಬಿ ಪ್ಲಾಂಟ್ಸನ್ನು ಪ್ರೊಡ್ಯೂಸ್ ಮಾಡೋದ್ರಿಂದ ಇದಕ್ಕೆ ಸ್ಪೇಸ್ ತುಂಬ ಬೇಕಾಗುತ್ತೆ. ಇಲ್ಲಿ ನೋಡ್ತಿದ್ದೀರಲ್ಲ ವಿಡಿಯೋನಲ್ಲಿ ಎಷ್ಟು ಚಿಕ್ಕ ಚಿಕ್ಕ ಇದರ ಮರಿಗಳು ಹುಟ್ಕೊಂಡಿದೆ ಅಂತ. ಸೊ ಹಾಗಾಗಿ ಇದಕ್ಕೆ ನಾವು ವೈಡ್ ಆಗಿರುವಂಥ ಸ್ಪೇಸನ್ನು ಕೊಟ್ಟರೆ ಇದು ಇನ್ನೂ ಚೆನ್ನಾಗಿ ಬೆಳೆಯೋದ್ರ ಜೊತೆಗೆ ಇದರ ಎಲೆಗಳಲ್ಲಿ ಜೆಲ್ ಕೂಡ ತುಂಬ ಚೆನ್ನಾಗಿ ಪ್ರೊಡ್ಯೂಸ್ ಆಗುತ್ತೆ. ಅಗಲವಾದಂಥ ಒಂದು ಟಬ್ನಲ್ಲಿ ನಾವು ಇದನ್ನು ಬೆಳೆಯೋದ್ರಿಂದ ಅದರ ಎಲೆಗಳು ಕೂಡ ತುಂಬ ದಪ್ಪವಾಗಿ ಹಾಗೂ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನಾವು ಇದಕ್ಕೆ ಎಷ್ಟು ಚೆನ್ನಾಗಿ ಸ್ಪೇಸ್ ಕೊಡ್ತೀವಿ ಅಷ್ಟು ಈ ಗಿಡಕ್ಕೆ ಒಳ್ಳೆಯದು. ಜೊತೆಗೆ ಬಿಸಿಲು ಇದಕ್ಕೆ ತುಂಬ ಬೇಕಾಗಿಲ್ಲ. 1ರಿಂದ 2 ಗಂಟೆ ಬಿಸಿಲಾದರೂ ಸಾಕು, ಅಥವಾ ಬ್ರೈಟ್ ಲೈಟ್ ಬರೋ ಕಡೆ ನಾವು ಇದನ್ನು ಪ್ಲೇಸ್ ಮಾಡಿದ್ರೂ ಕೂಡ ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದ್ರ ಮೇಲೆ ಡೈರೆಕ್ಟ್ ಸನ್ಲೈಟ್ ಅಥವಾ ತುಂಬ ಬಿಸಿಲಿದ್ದಾಗ ಇದನ್ನು ಬಿಸಿಲಿನಲ್ಲಿ ಇಟ್ಬಿಟ್ರೆ ಇದ್ರ ಲೀವ್ಸ್ ಎಲ್ಲ ಬರ್ನ್ ಆಗಿ ಹೋಗ್ಬಿಡುತ್ತೆ. ನೋಡ್ತಿದ್ದೀರಲ್ಲ ನಾನು ಯಾವ ರೀತಿ ಅಗಲವಾದಂಥ ಒಂದು ಟಬ್ನಲ್ಲಿ ಇದನ್ನು ರಿಪಾಟ್ ಮಾಡ್ತಾ ಇದ್ದೀನಿ ಅಂತ. ಈ ರೀತಿ ನೀವು ಅಗಲವಾದ ಟಬ್ನಲ್ಲಿ ಇದನ್ನು ಬೆಳೆಸೋದ್ರಿಂದ ನೀವು ಇದೇ ರೀತಿ ಅಥವಾ ಇದಕ್ಕಿಂತ ತುಂಬ ಚೆನ್ನಾಗಿ ಇದರ ಎಲೆಗಳನ್ನು ಪಡ್ಕೊಳ್ಬೋದು. ಜೊತೆಗೆ ಬಿಸಿಲು ಜಾಸ್ತಿ ಇರೋ ಕಡೆ ನೀವು ಇದನ್ನು ಇಟ್ಟರೆ ಎಲೆಗಳು ಬ್ರೌನ್ ಕಲರ್ಗೆ ಟರ್ನ್ ಆಗಿ ಎಲೆಗಳಲ್ಲಿರುವ ಜೆಲ್ ಕೂಡ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಇದರ ಬಗ್ಗೆ ಜಾಸ್ತಿ ನೀವು ಗಮನ ಕೊಡಬೇಕು. ಜೊತೆಗೆ ನಾನು ನನ್ನ ಹಿಂದಿನ ವಿಡಿಯೋನಲ್ಲಿ ನಿಮಗೆ ಇದರ ಬಗ್ಗೆ ತುಂಬ ಚೆನ್ನಾಗಿ ಫರ್ಟಿಲೈಸರನ್ನು ರೆಡಿ ಮಾಡ್ಕೊಳ್ಳೋದ್ರ ಬಗ್ಗೆ ಕೂಡ ಹೇಳಿದ್ದೀನಿ. ಈ ಅಲೋವೆರಾವನ್ನು ನಾವು ಗಾರ್ಡನ್ನಲ್ಲಿ ಬೆಳೆಸೋದ್ರಿಂದ ನಮ್ಮ ಎಲ್ಲ ಪ್ಲಾಂಟ್ಸ್ಗಳಿಗೂ ಕೂಡ ಇದರಿಂದ ಒಂದು ಒಳ್ಳೆಯ ಫರ್ಟಿಲೈಸರ್ ಕೂಡ ಸಿಕ್ಕಾಗುತ್ತೆ. ಅಷ್ಟೇ ಅಲ್ಲ, ಇದನ್ನು ನಾವು ನರ್ಸರಿಯಿಂದ ದುಡ್ಡು ಕೊಟ್ಟು ತರಬೇಕು ಅನ್ನೋ ಟೆನ್ಷನ್ ಕೂಡ ಇಲ್ಲ. ನಿಮಗೆ ಇದರ ಒಂದು ಚಿಕ್ಕ ಸಸಿ, ಈ ರೀತಿ ಒಂದು ಚಿಕ್ಕ ಪಪ್ ಸಿಕ್ಕೂ ಕೂಡ ಇದನ್ನು ನೀವು ಚೆನ್ನಾಗಿ ವೆಲ್ ಡ್ರೈನ್ ಸಾಯಿಲ್ನಲ್ಲಿ ಇದನ್ನು ನೆಡೋದ್ರಿಂದ ನಿಮಗೆ ಇದೇ ರೀತಿ ತುಂಬ ಇದರಿಂದ ಬೇಬಿ ಪ್ಲಾಂಟ್ ಸಿಗ್ತಾ ಹೋಗುತ್ತೆ. ಹಾಗೂ ನೀವು ಒಂದು ಪ್ಲಾಂಟ್ನಿಂದ ಸಾವಿರಾರು ಗಿಡಗಳನ್ನು ರೆಡಿ ಮಾಡ್ಕೊಳ್ಬೋದು. ಹಾಗಾಗಿ ಇದು free off cost ಗಿಡ ಕೂಡ ಒಂದು. ಇದಕ್ಕೆ ಮಣ್ಣು ಯಾವ ರೀತಿ ಇರಬೇಕು ಅಂತಂದರೆ ಸ್ಯಾಂಡಿ ಸಾಯಿಲ್, ಅಂತಂದರೆ ಫ್ರೀ ಆಫ್ ಫ್ಲೋಯಿಂಗ್. ಇದರಲ್ಲಿ ನೀರು ಹಾಕಿದರೆ ನಾವು ಯಾವುದೇ ರೀತಿ ಮೇಲ್ಗಡೆ ನೀರು ನಿಂತ್ಕೊಳ್ಬಾರ್ದು. ತಾನಾಗಿ ಚೆನ್ನಾಗಿ ಮಣ್ಣಿನಲ್ಲಿ ಇಳಿದು ಎಕ್ಸ್ಟ್ರಾ ನೀರಿದ್ರೆ ಅದು ಡ್ರೈನೇಜ್ ಹೋಲ್ನಿಂದ ಪಾಸ್ ಔಟ್ ಆಗೋ ರೀತಿ ಇರಬೇಕು. ನೀವು ಒಳ್ಳೆ ಮಣ್ಣಿನಲ್ಲಿ ಇದನ್ನು ನೆಡೋದ್ರಿಂದ ನಿಮಗೆ 6 ತಿಂಗಳಿನಲ್ಲೇ ಈ ಪ್ಲಾಂಟ್ ಮಲ್ಟಿಪ್ಲೈ ಆಗೋದನ್ನು ನೀವು ನೋಡ್ಬೋದು. ವಿಶೇಷವಾಗಿ ಇದಕ್ಕೆ ಯಾವುದೇ ರೋಗ ಕೂಡ ಬರಲ್ಲ. ನೀರು ಜಾಸ್ತಿ ಆದರೆ ಅಥವಾ ಬಿಸಿಲು ಜಾಸ್ತಿ ಇದ್ದರೆ ಮಾತ್ರ ಇದರಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಕಾಣ್ಕೊಳ್ಳುತ್ತೆ. ನೀರು ಜಾಸ್ತಿ ಆದಾಗ ರೂಟ್ ರಾಟ್ ಆಗೋದು, ಅಂತಂದರೆ ಇದರ ಬೇರುಗಳು ಅಥವಾ ಇದರ ಎಲೆಗಳು ಕೊಳೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ನೀರನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ಡ್ರೈ ಆದಾಗ ಮಾತ್ರ ನೀರನ್ನು ನೀವು ಚೆನ್ನಾಗಿ ಹಾಕೋದ್ರಿಂದ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಅದ್ರ ಜೊತೆಗೆ ಇನ್ನೊಂದು ಏನು ಅಂತಂದರೆ ಓವರ್ ಫರ್ಟಿಲೈಸರ್ ಕೂಡ ಆಗಬಾರ್ದು. ಇದಕ್ಕೆ ನಾವು ಒಂದು ತಿಂಗಳಿಗೆ ಒಂದು ಸರ್ತಿ ವರ್ಮಿ ಕಂಪೋಸ್ಟ್ ಹಾಕೋದ್ರಿಂದ ಗಿಡ ಚೆನ್ನಾಗಿ ಗ್ರೋ ಆಗುತ್ತೆ. ಹಾಗಾಗಿ ಓವರಾಗಿ ಗಿಡಕ್ಕೆ ನೀವು ಫರ್ಟಿಲೈಸರ್ ಮಾಡೋದನ್ನು ಕೂಡ ಅವಾಯ್ಡ್ ಮಾಡ್ಬೋದು. ಅಲೋವೆರಾ ಗಿಡವನ್ನು ನೀವು ಚೆನ್ನಾಗಿ ಸ್ಪೇಸ್ ಕೊಟ್ಟು ಬೆಳೆಸೋದ್ರಿಂದ ಏರಿಯೇಷನ್ ಚೆನ್ನಾಗಾದರೆ ಈ ಪ್ಲಾಂಟ್ ಕೂಡ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ. ಒಂದರಿಂದ ಹಲವಾರು ಗಿಡಗಳನ್ನು ಮಲ್ಟಿಪ್ಲೈ ಮಾಡ್ಕೊಳ್ತಾ ಅಲೋವೆರಾವನ್ನು ಚೆನ್ನಾಗಿ ನೀವು ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದ್ರ ಇನ್ನೂ ಕೆಲವೊಂದು ಟಿಪ್ಸನ್ನು ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬಾಯ್, ಹ್ಯಾಪಿ ಗಾರ್ಡನಿಂಗ್.